ಇದು ಯಲಹಂಕ ಹೋಬಳಿ ಕೋಗಿಲು ಬಂಡೆ ಬಳಿ ಇರುವ ಲೇಔಟ್ನ ದೃಶ್ಯ. ತಾತ್ಕಾಲಿಕವಾಗಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಂತಹ ಇಲ್ಲಿಯ ಜನರು ಡಿಸೆಂಬರ್ ಇಪ್ಪತ್ತರಂದು ಎಂದಿನಂತೆ ತಮ್ಮ ದೈನಂದಿನ ಕೆಲಸಗಳಲ್ಲಿ ನಿರತರಾಗಿದ್ರು. ಆದರೆ ನೋಡ್ನೋಡ್ತಾ ಇದ್ದಂತೆ ಅಲ್ಲಿದ್ದಂತಹ ಮನೆಗಳು ನೆಲಸಮವಾದವು. ಮನೆಗಳನ್ನ ಕಳೆದುಕೊಂಡಂತಹ ಜನರು ಏನು ಮಾಡೋದಕ್ಕೆ ತೋಚದೆ ಕಂಗಾಲಾಗಿ ಮುಂದೆ ಏನು ಎನ್ನುವ ಚಿಂತೆಯಲ್ಲಿದ್ದಾರೆ.
ಕೋಗಿಲ್ನಲ್ಲಿ ಇಲ್ಲಿ ಬಂಡೆ ಕೊರೆಯುವಂಥ ಈ ಕ್ವಾರಿ, ಈ ಕ್ವಾರಿಯ ಜಾಗದಲ್ಲಿ ಹಲವು ವರ್ಷಗಳಿಂದ ಸುಮಾರು ಕುಟುಂಬಗಳು ಇಲ್ಲಿ ವಾಸವಾಗಿದ್ದವು. ಡಿಸೆಂಬರ್ ಇಪ್ಪತ್ತರಂದು ಈ ಜನರೆಲ್ಲ ಅನಧಿಕೃತವಾಗಿ ವಾಸವಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನು ಎಬ್ಬಿಸಿ ಈ ಶೆಡ್ಗಳನ್ನ ನೆಲಸಮ ಮಾಡಿದ್ರು. ಅವರು ಒಂದು ಕಡೆಯಿಂದ ಬೀದಿಗೆ ಬಿದ್ದಿದ್ದಾರೆ. ಅದರ ಜೊತೆಗೆ ಇದು ರಾಜಕೀಯ ಆಯಾಮವನ್ನು ಕೂಡ ಪಡೆದುಕೊಂಡಿದೆ. ಇದರ ಹಿಂದೆ ಕೆಲವು ರಾಜಕಾರಣಿಗಳಿದ್ದಾರೆ ಅಂತ ಒಂದು ಕಡೆ ಆದರೆ, ಕೇರಳದಿಂದ ಕೆಲವರು ರಾಜಕಾರಣಿಗಳು ಇಲ್ಲಿ ಭೇಟಿ ನೀಡಿ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಬಹುದು ಅಂತ ನೋಡ್ತಾ ಇದ್ದಾರೆ. ಒಟ್ಟು ಈ ಪ್ರಕರಣ ಏನು ಎಂಬುದನ್ನು ಈ ವಿಡಿಯೋ ಮೂಲಕ ನಾವು ನೋಡೋಣ.
ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಮಿತದ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಿಸಿದ್ದಂತಹ ಶೆಡ್ಗಳನ್ನು ತೆರವುಗೊಳಿಸಿರೋದ್ರಿಂದ ನೂರ ಐವತ್ತಕ್ಕೂ ಅಧಿಕ ಕುಟುಂಬಗಳು ಒಂದೆಡೆ ಸಂಕಷ್ಟಕ್ಕೆ ಸಿಲುಕಿದ್ರೆ, ಇನ್ನೊಂದೆಡೆ ಈ ಘಟನೆ ರಾಜಕೀಯ ಆಯಾಮವನ್ನ ಪಡೆದುಕೊಂಡಿದೆ. ಈ ಜಾಗವನ್ನು ತ್ಯಾಜ್ಯ ತುಂಬಿಸುವುದಕ್ಕಾಗಿ ಬಿಬಿಎಂಪಿಯು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಮಿತಕ್ಕೆ ಒಂಬತ್ತು ವರ್ಷಗಳ ಹಿಂದೆ ಹಸ್ತಾಂತರಿಸಿತ್ತು. ಜನವಾಸ ಇರೋದ್ರಿಂದ ತ್ಯಾಜ್ಯ ನಿರ್ವಹಣೆಗೆ ಜಾಗವನ್ನು ಬಳಸಿಕೊಳ್ಳೋದಕ್ಕೆ ಸಾಧ್ಯವಾಗಿರಲಿಲ್ಲ. ಡಿಸೆಂಬರ್ ಇಪ್ಪತ್ತರಂದು ಇಲ್ಲಿರುವ ಮನೆಗಳನ್ನು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ಅಧಿಕಾರಿಗಳು ತೆರವುಗೊಳಿಸಿದ್ರು. ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದೀವಿ, ನಮ್ಮ ಮನೆಯನ್ನು ಒಡೆದು ಹಾಕಿದ್ದಾರೆ, ನಮಗೆ ನಮ್ಮ ಮನೆ ಬೇಕು ಅಂತ ತಮ್ಮ ಅಸಹಾಯಕತೆಯನ್ನು ತೋರಿಸಿದ್ದಾರೆ ಇಲ್ಲಿಯ ಸಂತ್ರಸ್ತರು.
ಈ ಇಪ್ಪತ್ತನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಬಂತು, ಎಲ್ಲ ಒಡೆದ್ಬಿಟ್ಟಿದ್ದಾನೆ. ಎಲ್ಲ ನೋಟಿಸ್ ಗೀಟೀಸ್ ಏನೂ ಇಲ್ಲ. ಬಂದರೆ ಅಷ್ಟೇ ಸಿಲಿಂಡ್ರ್ ತಗೊಂಡು ಆಚೆ ಇರಿ, ಆಮೇಲೆ ಎಲ್ಲ ಸಾಮಾನು ಹೋಯ್ತು ನಮ್ಮದು, ಏನೂ ಇಲ್ಲ ಕೆಲಸ ಇದ್ದರು. ನಮಗೆ ಮನೆ ಬೇಕು ಸರ್. ನಾನು ಭಾಳ ಕಷ್ಟ ಇದ್ದೀನಿ, ನಾನು ಕೂಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಬಾಡಿಗೆ ಇಲ್ಲ, ಕಟ್ಟೋಕ್ಕೆ ಏನೂ ಇಲ್ಲ, ನಮಗೆ ಮನೆ ಬೇಕು ಅಷ್ಟೇ ಸರ್. ನಾವು ಇಲ್ಲಿ ಹದಿನೈದು ವರ್ಷ ಆಯ್ತಿನ ಸರ್. ಇಲ್ಲಿ ನಾವು ಕೂಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್ ಇಲ್ಲಿ.
ಒಂದು ಅರ್ಧ ಸಾಮಾನು ಎತ್ತಿ ಆಚೆ ಹಾಕ್ಬಿಟ್ಟು ಡೆಮೊಲೇಷನ್ ಮಾಡವ್ರೆ. ಇವತ್ತಿಗೆ ಹತ್ತು ದಿವಸ ಆಯಿತು, ಏನು ಪರಿಹಾರ ಗೊತ್ತಿಲ್ಲ. ಯಾರೋ ನಿಮ್ಮಂಥವ್ರು ಊಟ ಬಟ್ಟೆ ಬೆಡ್ಶೀಟು ಈ ತಾರ್ಪಾಲ್ ಕೊಟ್ಟವ್ರೆ, ಇಲ್ಲೇ ಇದ್ದೀವಿ ನಾವು. ಇನ್ನೂ ಮನೆ ಕೊಡೋ ಗಂಟ ಹೋಗೋದಿಲ್ಲ ಇಲ್ಲಿ. ಇಲ್ಲ ಅಂದರೆ ಇಲ್ಲೇ ಇರ್ತೀವಿ, ಸತ್ತರೂ ಸರಿ ಇಲ್ಲೇ ಇರ್ತೀವಿ.
ಇನ್ನು ಈ ಜಾಗಕ್ಕೆ ಶೆಡ್ ಅಥವಾ ಮನೆ ಕಟ್ಟಿಕೊಂಡವರಲ್ಲಿ ಕೇರಳಿಗರು ಇಲ್ಲದೇ ಇದ್ರೂ ಕೂಡ ಸಂತ್ರಸ್ತರಲ್ಲಿ ಶೇಕಡ ಎಂಬತ್ತಕ್ಕೂ ಅಧಿಕ ಮಂದಿ ಅಲ್ಪಸಂಖ್ಯಾತರಾಗಿದ್ದಾರೆ. ಹಾಗಾಗಿ ಈ ಘಟನೆಯನ್ನು ದೊಡ್ಡ ವಿಚಾರವಾಗಿ ಪರಿವರ್ತನೆ ಮಾಡಿ ನಾವು ಬಡವರ ಪರ, ಅಲ್ಪಸಂಖ್ಯಾತರ ಪರ ಇದ್ದೇವೆ ಅಂತ ತೋರಿಸಿ ಕೇರಳದ ಮುಸ್ಲಿಮರ ಮತ ಸೆಳೆಯಬಹುದು ಎನ್ನುವ ತಂತ್ರದ ಭಾಗವಾಗಿ ಕೇರಳದ ಜನಪ್ರತಿನಿಧಿಗಳು ಕೋಗಿಲುಗೆ ಭೇಟಿ ನೀಡ್ತಾ ಇದ್ದಾರೆ ಎನ್ನುವ ಆರೋಪ ಕೂಡ ಕೇಳಿಬಂದಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಈ ತೆರವು ಕಾರ್ಯಾಚರಣೆಯನ್ನು ಖಂಡಿಸಿದ್ರು ಕೂಡ.
ಇದೆಲ್ಲದರ ಬೆನ್ನಲ್ಲೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರ ಜೊತೆಗೆ ಮಾತನಾಡಿದ್ದಾರೆ. ಅವರ ಬೇಡಿಕೆಗಳನ್ನು ಆಲಿಸಿ ಆದಷ್ಟು ಬೇಗ ಒಂದು ವ್ಯವಸ್ಥೆ ಮಾಡೋದಾಗಿ ಭರವಸೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಕೇರಳ ವಿಧಾನಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದು, ರಾಜಕೀಯವಾಗಿ ಈ ಘಟನೆಯನ್ನು ಬಳಸಿಕೊಳ್ಳುವ ಅಗತ್ಯ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ.
ಇದು ಕೆಲವರೆಲ್ಲ ರಾಜಕೀಯ ಬೆರೆಸ್ತಾ ಇದ್ದಾರೆ, ಇದಕ್ಕೆ ರಾಜಕೀಯ ಎಲ್ಲ ಬೆರೆಸ್ತಾ ಇದ್ದಾರೆ. ಕೇರಳ ಸಿ ಎಂ ಆದಿಯಾಗಿ ಕೆಲವರು ಕಮ್ಯುನಿಸ್ಟ್ ಅವರು ಪಾಪ ಎಲೆಕ್ಷನ್ ಸೋತೋಗ್ಬಿಡ್ತಾ ಇದೀವಿ ಅನ್ನೋ ಒಂದು ಭಯದಿಂದ ಮೈನಾರಿಟೀಸ್ಗೆ ಸಿಂಪತಿ ತೋರಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೈನಾರಿಟೀಸ್ ಬಂದ ತಕ್ಷಣ ನನಗೆ ಜೈಕಾರ ಹೇಳ್ತಾ ಇದ್ದಾರೆ ಅವರೆಲ್ಲ. ನಾವೇನಾದ್ರು ತಪ್ಪು ಮಾಡಿದ್ರೆ ಅವರು ನಾವು ಸಹಾಯ ಮಾಡೋದಿಲ್ಲ ಅನ್ನೋದು ಅವ್ರಿಗೆ ಭರವಸೆ ಇದ್ದಿದ್ರೆ ಅವ್ರು ಧಿಕ್ಕಾರ ಕರಿಬೇಕಾಯ್ತು. ಅವರೆಲ್ಲ ಜೈಕಾರ ಹೇಳ್ತಾ ಇದ್ದಾರೆ. ನಾವು ಅವ್ರಿಗೂ ಕೂಡ ಯಾರು ಇದಕ್ಕೆ ಹರ್ರಿದ್ದಾರೆ, ಯಾರು ಮನೆಗಿಲ್ಲ, ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ. ಯಾವ ಮುಜುಗರನೂ ಇಲ್ಲ. ಬೆಂಗಳೂರು ನಗರದ ಸ್ವಚ್ಛತೆನ ನಾವು ಕಾಪಾಡಬೇಕು, ಕಾನೂನು ಕಾಪಾಡಬೇಕು. ಯಾರು ಬಂದು ಬಂದವನ್ನೆಲ್ಲ ಇಲ್ಲಿಗೆಲ್ಲ ನಾವೆಲ್ಲ ಆ ಥರ ಎಲ್ಲ ಹಾಕಕ್ಕೆ ಬಿಡೋಕ್ಕಾಗಲ್ಲ. ಪ್ರತಿಯೊಂದಕ್ಕೂ ದಾಖಲೆ ಇರಬೇಕು. ಯಾವ ಮುಜುಗರನೂ ಇಲ್ಲ. ಈಗ ನಿಮ್ಮ ಮನೆ ಮುಂದೆ ಬಂದು ಯಾರು ಬಂದು ಪಕ್ಕದಲ್ಲಿ ಹಾಕೋಬಿಟ್ರೆ ನಿಮಗೆ ಬಿಟ್ ಬಿಟ್ಬಿಡ್ತೀರಾ ನೀವು? ಇದು ಅವ್ರ ಕಾರ್ಪೊರೇಷನ್ ಅವರು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅವರು ಒಂದು ಅದಕ್ಕೆ ಆದಂಥ ಇಲಾಖೆ ಇಟ್ಟಿದ್ದೀವಿ. ಅದಕ್ಕೆ ಅವರು ಇಲ್ಲಿ ಅದನ್ನು ರಕ್ಷಣೆ ಮಾಡೋಕ್ಕೆ ಕಾಂಪೌಂಡ್ ಅರ್ಧ ಕಾಂಪೌಂಡ್ ಆಗಲೇ ಹಾಕಿದ್ದಾರೆ, ಇನ್ನು ಅರ್ಧ ಹಾಕಬೇಕಾಗಿತ್ತು. ಅಷ್ಟರೊಳಗೆ ಬಂದು ಅದನ್ನು ಅವ್ರಿಗೆಲ್ಲ ತಿಳಿಸೇ ಕೆಲಸ ಮಾಡಿದ್ದಾರೆ.
ಒಟ್ನಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು, ಈ ರೀತಿಯ ಕೆಲಸ ಮಾಡಿದವರಿಗೆ ತಕ್ಕ ಶಿಕ್ಷೆಯಾಗಬೇಕು ಎನ್ನುವ ಒತ್ತಾಯ ಹೆಚ್ಚಾಗಿದೆ.